ಇವ್ರು ಏನು ಮಾಡಿದ್ದಾರೆ ಅಂತ ಕೊಡಬೇಕು, ದೇಶಕ್ಕೆ ಏನು ಮಾಡಿದ್ದಾರೆ ಅಂತ ನಾವು ಡೊನೇಷನ್ ಕೊಡಬೇಕು ಅವ್ರಿಗೆ. ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ವಾ? ವಿಧಾನಸೌಧ ಇವ್ರದಾ? ವಿಧಾನಸೌಧ ಯಾರ್ದು? ಜನಗಳನ್ನ ಮರಳು ಮಾಡಿ ಬಿಟ್ಟಿ ಭಾಗ್ಯ ಸೌಲಭ್ಯ ಕೊಟ್ಟು ಇರೋ ಖಜಾನೆನೆಲ್ಲ ಖಾಲಿ ಮಾಡ್ಕೊಂಡಿದ್ದಾರೆ. ಸಾಲದೇ ಇರೋದಕ್ಕೆ ದೇವಸ್ಥಾನಗಳ ಉಂಡಿಗಳು ಕೈ ಹಾಕ್ತಾರೆ. ಕೇರಳದಲ್ಲಿ ಆನೆ ಸಾಯಿಸ್ತು, ಇದು ಕರ್ನಾಟಕದ ಆನೆ, ಇದು ತಮಿಳುನಾಡು ಆನೆ, ಇದು ಆಂಧ್ರ ಆನೆ ಅಂತ ಎಲ್ಲೂ ಇರಲ್ಲ. ಎಲ್ಲೋ ಕೇರಳದಲ್ಲಿ ಸತ್ತಂಥ ವ್ಯಕ್ತಿ ಕರ್ನಾಟಕದ ಹಣನೇ ಹಾಕಬೇಕು? ನಿಮ್ಮ ಸಂಸದರು ಹೇಳಿದ್ದಕ್ಕೆ ಕೊಟ್ಟಿರ್ತಾನೆ ನೀವು, ನಿಮ್ಮ ಹೈಕಮಾಂಡ್ ಹೇಳಿದ್ದಕ್ಕೆ ತಾನೇ ಕೊಟ್ಟಿದ್ದು ನೀವು. ನನ್ನ ಹೆಸರು ಶೇಖರ್ ಅಂತ.
ಸರ್, ಕೆಲವೇ ತಿಂಗಳಲ್ಲಿ ಲೋಕಸಭಾ ಚುನಾವಣೆ ಇದೆ, ಯಾರು ಅಧಿಕಾರಕ್ಕೆ ಬರಬೇಕು?
ದೇಶದ ಹಿತದೃಷ್ಟಿಯಿಂದ ನಾವು ಯೋಚನೆ ಮಾಡಬೇಕು ಅಂದರೆ ಇವತ್ತು ಸೂಕ್ತ ವ್ಯಕ್ತಿ ಮೋದಿಯವರೇ.
ಸರ್, ನೀವೀಗ modi ಅಂತ ಹೇಳಿದ್ರಿ, ಈಗ ಜನರ ಹತ್ರ ಯಾರ ಹತ್ರನೇ ಬೈಟ್ ಕೇಳಲಿಕ್ಕೆ ಹೋದ್ರೆ modi modi ಅಂತ ಹೇಳ್ತಾರೆ, ಆದರೆ ಯಾಕೆ modi?
ನೋಡಿ, ಕಣ್ಣೆದುರಿಗೆ ಅವ್ರು ಮಾಡಿರ್ತಕ್ಕಂಥ ಕೆಲಸಗಳಿದೆ. ಇವತ್ತು ಇಡೀ ಪ್ರಪಂಚ ಭಾರತ ದೇಶದ ಕಡೆ ತಿರುಗಿ ನೋಡೋಕೆ ಮಾಡಿದ್ದಾರೆ ಒಂದು ವಿಷಯ. ಮತ್ತೊಂದು, ಅವ್ರು ಏನು ಹೇಳಿಕೆ ಕೊಟ್ಟಿದ್ದಾರೆ ಅದನ್ನು ನಡ್ಸ್ಕೊಂಬಂದಿದ್ದಾರೆ. ಎರಡನೇ ವಿಷಯ, ದೇಶದ ಭದ್ರತೆ ವಿಚಾರದಲ್ಲಿ ಬಂದಾಗ ಮೋದಿಯಷ್ಟು ದಿಟ್ಟ ಕ್ರಮ ತಗೊಂಡಂತೆ ಯಾವ ಪ್ರಧಾನಿ ಇದುವರೆಗೂ ಈ ಭಾರತ ದೇಶಕ್ಕೆ ದಕ್ಕಿಲ್ಲ. ಹಾಗಾಗಿ ಮೋದಿಯವರೇ ದೇಶಕ್ಕೆ ಸುಭದ್ರತೆ, ಆರ್ಥಿಕತೆ ಎಲ್ಲನೂ ಬೇಕು ಅಂದರೆ, ಸುರಕ್ಷತೆ ಬಗ್ಗೆ ಯೋಚಿಸಬೇಕಂದ್ರೆ ನಮ್ಮ ಮೋದಿಯವರೇ ಪ್ರಥಮ ಆದ್ಯತೆ ನಮ್ಮದೆಲ್ಲ.
ಸರ್, ನೀವು ಮಾತಾಡಬೇಕಾದ್ರೆ ಸ್ವಲ್ಪ ಇತಿಹಾಸದ ಬಗ್ಗೆ ಮಾತಾಡಿದ್ರಿ.
ಹೇಳಿ.
ಹಾಗೆ ಒಂದು ಅರವತ್ತೇಳು ವರ್ಷ congress ಆಡಳಿತ ಮಾಡಿತ್ತು.
ಹೌದು
congress ಆಡಳಿತ ಅರವತ್ತೇಳು ವರ್ಷ, ಹತ್ತು ವರ್ಷ bjp ಆಡಳಿತ, ಕಂಪೇರ್ ಮಾಡೋದಾದ್ರೆ ಸರ್?
ಹೌದು ಹೌದು. ನೋಡಿ, ಅರವತ್ತು ವರ್ಷ ಮಾಡದೆ ಇರತಕ್ಕಂಥ ಕೆಲಸಗಳನ್ನು ಮೋದಿಯವರು ಕೇವಲ ಹತ್ತು ವರ್ಷಗಳಲ್ಲಿ ಪ್ರಗತಿ ತೋರಿಸಿದ್ದಾರೆ. ಮತ್ತು ಇನ್ನೂ ಒಂದು ಅವಕಾಶ ಅವ್ರು ಕೊಡಿ, ಇನ್ನು ಮತ್ತೆ ಇಡೀ ಪ್ರಪಂಚ ನಮ್ಮ ಕಡೆ ತಿರುಗಿ ನೋಡೋಕೆ ಮಾಡ್ತಾರೆ ಅಂತ ನನ್ನ ನಂಬಿಕೆ.
ಒಂದು ಅಧಿವೇಶನದಲ್ಲಿ ಮಾತಾಡಿದ್ರು ಒಬ್ಬರು, ಅಂದರೆ ಹಣಕಾಸು ಸಚಿವರಾಗಿದ್ದಂತಹ ಹಳೆ ಹಣಕಾಸು ಸಚಿವರ ಒಬ್ಬರು ಮಾತಾಡಿದ್ರು, ಭಾರತದಲ್ಲಿ ಡಿಜಿಟಲ್ ಪೇಮೆಂಟ್ ಆನ್ಲೈನ್ ಟ್ರಾನ್ಸಾಕ್ಷನ್ ನಡೀಲಿಕ್ಕೆ ಸಾಧ್ಯವೇ ಇಲ್ಲ ಅಂತೇಳಿ.
ಅದು ಅವ್ರ ಮೂರ್ಖತನ. ಆಯಪ್ಪ ಒಬ್ಬ ಫೈನಾನ್ಸ್ ಮಿನಿಸ್ಟರ್ ಆಗಿ ಆ ಥರ ಕೊಡ್ತಾರೆ ಅಂದರೆ, ಇವತ್ತು ಡಿಜಿಟಲೀಕರಣ ಹೇಗಾಗಿದೆ ಅಂದರೆ ಇಡೀ ಭಾರತದಷ್ಟೇ ಅಲ್ಲ, ವಿದೇಶಿಗಳು ಸಹ ಭಾರತದ ಯು ಪಿ ಐನ ಒಪ್ಕೊಂಡಿದ್ದಾರೆ. ಅದು ಕಣ್ಣೆದುರು ಕಾಣ್ತಾ ಇದೆ, ಅವ್ರಿಗೆ ಗೊತ್ತಾಗಬೇಕಿತ್ತು.
ಇತ್ತೀಚೆಗೆ congress ಒಮ್ಮೆ ಡೊನೇಟ್ ಮಾಡಿ ಅಂತೇಳಿ ಒಂದು ಅಭಿಯಾನ ಸ್ಟಾರ್ಟ್ ಮಾಡಿತ್ತು. ಅದರಲ್ಲಿ ಅವರು ಡೊನೇಟ್ ಮಾಡಿ ಅಂತ ಕೊಟ್ಟದ್ದು ಸ್ಕ್ಯಾನರನ್ನು,
ಏ ಅವ್ರ ಬಗ್ಗೆ ಡೊನೇಟ್, ಅವ್ರ ಪಕ್ಷಕ್ಕೆ ಡೊನೇಷನಾ
ಅವ್ರ ಪಕ್ಷಕ್ಕೆ ಡೊನೇಷನ್ ಕೊಡಿ ಅಂತೇಳಿ ಮಾಡಿದ್ರು.
ಯಾಕೆ ಕೊಡ್ಬೇಕು ನಾವು ಡೊನೇಷನ್ನು?
ಅಲ್ಲ
ಸಾರ್ವಜನಿಕರ ಹಣ ಅವ್ರಿಗೆ ಯಾಕೆ ಬೇಕು ಸ್ವಾಮಿ? ಅವ್ರ ಪಕ್ಷದ ಪಾರ್ಟಿ ಫಂಡ್ ಇದ್ದರೆ ಕೊಟ್ಕೋತಾರೆ. ಅವ್ರ ಎಮ್ ಎಲ್ ಎಗಳನ್ನ, ಅವ್ರ ಎಂ ಪಿಗಳನ್ನ, ಅವ್ರ ರಾಜ್ಯಸಭಾ ಮೆಂಬರ್ಗಳನ್ನ, ಅವ್ರ ಸದಸ್ಯರುಗಳ ಹತ್ರ ಹಣ ತೊಗೊಳ್ಳಿ.
ಅಲ್ಲ
ಸಾರ್ವಜನಿಕರಿಗೆ ಯಾಕೆ ಕೊಡಬೇಕು? ಇವ್ರು ಏನು ಮಾಡಿದ್ದಾರೆ ಅಂತ ಕೊಡಬೇಕು, ದೇಶಕ್ಕೆ ಏನು ಮಾಡಿದ್ದಾರೆ ಅಂತ ನಾವು ಡೊನೇಷನ್ ಕೊಡಬೇಕು ಅವ್ರಿಗೆ.
ಅಲ್ಲ, ಈಗ ಡೊನೇಷನ್ ಕೊಡಬೇಕು ಅಂತ ಹೇಳಿದ್ರು, ಆದರೆ ಅವರು ಸಹ ಯೂಸ್ ಮಾಡಿದ್ದು ಡಿಜಿಟಲ್ ಕರಣವೇ, ಅಂದರೆ ಸ್ಕ್ಯಾನರನ್ನೇ ಯೂಸ್ ಮಾಡಿದ್ದಾರೆ.
ಹೌದು, ಅದೇ ಟೆಕ್ನಾಲಜಿ ಡೆವಲಪ್ ಆಗಿದೆ. ಮೋದಿಯವರು ಹೇಳಿದ ಪ್ರಕಾರ ಡಿಜಿಟಲೀಕರಣ ಆಗಿದೆ, ಪ್ರತಿಯೊಂದು ಅಕೌಂಟಬಿಲಿಟಿ ಸಿಗ್ತಾ ಇದೆ, ಒಳ್ಳೆಯದು. ಇವತ್ತು ನೀವೆಲ್ಲೇ ಹೋದಾಗ ಸಣ್ಣ ಸಣ್ಣ ವ್ಯಾಪಾರಿಗಳು ಫುಟ್ಪಾತಲ್ಲಿ ವ್ಯಾಪಾರ ಮಾಡ್ತಕ್ಕಂಥ ಹಣ ಕೊಟ್ಟಾಗ ಚಿಲ್ಲರೆ ಇರಲ್ಲ. ನನ್ನ ಹತ್ರ ಐನೂರು ರೂಪಾಯಿ ನೋಟ್ ಕೊಟ್ಟಾಗ ಅರವತ್ತು ರೂಪಾಯಿ ವ್ಯಾಪಾರ ಮಾಡಿದಾಗ ಫೋನ್ಪೇ, ಗೂಗಲ್ ಪೇ ಇವೆಲ್ಲ ಬಂದಿರೋದ್ರಿಂದ ಭಾಳ, U P I, Bharat Pay ಇವೆಲ್ಲ ಭಾಳ ಜನಕ್ಕೆ ಅನುಕೂಲ ಆಗಿದೆ. ಸಮಯ ವ್ಯರ್ಥ ಆಗಲ್ಲ, ಸಮಯ ಉಳಿತದೆ, ವ್ಯಾಪಾರ ಆಗುತ್ತೆ. ಇದಕ್ಕಿಂತ ಇನ್ನೇನು ಬೇಕು?
ಈಗ ಮಾತಾಡುವಾಗ ಅಭಿವೃದ್ಧಿ ಆಗಿದೆ ಅಂತ ಹೇಳಿ ಮಾತಾಡಿದ್ರಿ.
ಕಣ್
ರಾಜ್ಯದಲ್ಲಿ ಈಗ congress ಗೌರ್ಮೆಂಟ್ ಇದೆ, ರಾಜ್ಯದ ಪರಿಸ್ಥಿತಿ ಅಂದರೆ ಸದ್ಯದ ಅಭಿವೃದ್ಧಿ ಕೆಲಸದ ಬಗ್ಗೆ ಏನು ಹೇಳ್ತೀರಿ?
ನೋಡಿ, ಅಭಿವೃದ್ಧಿ ಅನ್ನೋದು ಇಲ್ಲಿ ಶೂನ್ಯ. ಅಭಿವೃದ್ಧಿ ಕೆಲಸಗಳು ಮಾಡೋಕ್ಕೆ ಇವ್ರ ಹತ್ರ ಹಣಕಾಸಿನ ವ್ಯವಸ್ಥೆನೇ ಸರಿ ಇಲ್ಲ. ನನ್ನ ತೆರಿಗೆ ನನ್ನ ಹಕ್ಕು ಅಂತ ಹೋರಾಟ ಮಾಡಿದ್ರು, ಆಯ್ತಪ್ಪ ಒಪ್ಕೊತೀವಿ, ಇಲ್ಲ ಅಂತಲ್ಲ. ಅದಕ್ಕೆ ಹಣಕಾಸು ಆಯೋಗ ಇದೆ, ಅದಕ್ಕೆ ಏನು ಹಣಕಾಸು ಆಯೋಗಕ್ಕೆ ದಾಖಲೆಗಳು ಕೊಡಬೇಕು ಅಂದರೆ ಕೊಟ್ಟರೆ ಅದಕ್ಕೆ ಹಣ ಬಿಡುಗಡೆ ಮಾಡ್ತದೆ. ಅದಕ್ಕೆ modi ಯಾಕೆ ಬ್ಲೇಮ್ ಮಾಡ್ತೀರಾ ನೀವು? ಹಂಗಂದ್ಬಿಟ್ಟು ನೀವು ನನ್ನ ತೆರಿಗೆ ನನ್ನ ಹಕ್ಕು, ಕರ್ನಾಟಕ ಅನ್ಯಾಯ ಆಗಿದೆ ಆದರೆ ನಾವು ಬೆಂಗಳೂರಿಗರು ಸುಮಾರು ಮೂವತ್ತರಿಂದ ನಲ್ವತ್ತು ಪರ್ಸೆಂಟ್ ತೆರಿಗೆ ನಾವೇ ಕೊಡ್ತೀವಿ. ಹಾಗಾದರೆ ನೀವು ಬಿಜಾಪುರಕ್ಕೆ ಯಾಕೆ ಕೊಡ್ತೀರಾ, ಗುಲ್ಬರ್ಗಕ್ಕೆ ಯಾಕೆ ಕೊಡ್ತೀರಾ, ಮೈಸೂರಿಗೆ ಯಾಕೆ ಕೊಡ್ತೀರಾ, ಬೆಂಗಳೂರಿಗೆ ಕೊಡಿ ಅಂತ ನಾನು ಕೇಳ್ಬೋದಲ್ವಾ?
ಸರ್, ನೀವೀಗ ನನ್ನ ತೆರಿಗೆ ನನ್ನ ಹಕ್ಕು ಅಂತ ಹೇಳಿದರೆ, ಕೇರಳದಲ್ಲಿ ಒಬ್ಬ ವ್ಯಕ್ತಿ ಆನೆ ಆನೆಯಿಂದ ಬಲಿಯಾಗ್ತಾನೆ ಅಂತ ಹೇಳಿದರೆ ಅವನಿಗೆ ಹದಿನೈದು ಲಕ್ಷ ರೂಪಾಯಿ ಕರ್ನಾಟಕದ ತೆರಿಗೆಯಿಂದ ಹೋಗ್ತದೆ. ಅದೇ ಕೇರಳದ ವ್ಯಕ್ತಿ ಕರ್ನಾಟಕದಲ್ಲಿ ಅಂದರೆ ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬದಲ್ಲಿ ಮೂರು ಹುಡುಗಿಯರ ಮೇಲೆ ಆ್ಯಸಿಡ್ ದಾಳಿ ಆಗ್ತದೆ.
ಹೌದು ಹೌದು ಹೌದು.
ಅಲ್ಲಿಗೆ ಒಂದು ರೂಪಾಯಿ ಫಂಡ್ ಕೂಡ ಹೋಗಲಿಲ್ಲ, ಒಂದು ತೆರಿಗೆ ರೂಪಾಯಿ ಕೂಡ ಹೋಗಲಿಲ್ಲ. ಏನು ಹೇಳ್ತೀರಿ ಇದಕ್ಕೆ?
ನೋಡಿ, ಆ ಸಂಸದರು ಇದಾರಲ್ಲ, ವಯನಾಡು ಸಂಸದರು, ಅವ್ರು ಹೇಳಿದ್ರು ಅಂದ ತಕ್ಷಣ ಈ ಜನಕ್ಕೆ ಬುದ್ಧಿ ಬೇಡವಾ ಇವ್ರಿಗೆ? ಯಾರ ಹಣ ನೀವು ಕೊಟ್ಟಿರೋದು? ಕರ್ನಾಟಕದ ಜನರ ತೆರಿಗೆ ಹಣ. ಕೇರಳದಲ್ಲಿ ಆನೆ ಸಾಯಿಸ್ತೋ, ಇದು ಕರ್ನಾಟಕದ ಆನೆ, ಇದು ತಮಿಳುನಾಡು ಆನೆ, ಇದು ಆಂಧ್ರ ಆನೆ ಅಂತ ಎಲ್ಲೂ ಇರಲ್ಲ. ಆ ವ್ಯಕ್ತಿ ಜಯೇಶ್ ಅನ್ನೋ ವ್ಯಕ್ತಿ ಬಹುಶಃ ಅವನ ಮನೆಗೆ ಪರಿಹಾರವಾಗಿ ಹದಿನೈದು ಲಕ್ಷ ರೂಪಾಯಿ ಕರ್ನಾಟಕ ಸರ್ಕಾರ ಕೊಡ್ತು. ಯಾರು ದುಡ್ಡು ಅಂತ ಕೊಟ್ರಿ ಸ್ವಾಮಿ ನೀವು? ನಮ್ಮ ಕರ್ನಾಟಕದಲ್ಲಿ ಎಷ್ಟು ಜನ ರೈತರು ಸಾಯ್ತಾ ಇದ್ದಾರೆ, ಆನೆ ತುಳಿದುಕೊಳಗಾಗಿದ್ದಾರೆ, ಅವ್ರಿಗೆ ಯಾಕೆ ಐದು ಲಕ್ಷ ಕೊಡ್ತೀರಾ? ಈ ವ್ಯಕ್ತಿಗೆ ಯಾಕೆ ಹದಿನೈದು ಲಕ್ಷ ಕೊಟ್ರಿ? ನಿಮ್ಮ
ಅಲ್ಲ, ನನ್ನ ತೆರಿಗೆ ಕೇರಳದ ಹಕ್ಕು ಅಂತ ಹೇಳ್ತೀರಾ
ಅಲ್ಲಲ್ಲ, ಕೇರಳದ ಪ್ರಶ್ನೆ ನಾನು ಹೇಳ್ತಾ ಇಲ್ಲ. ಕರ್ನಾಟಕದ ಹಣವನ್ನು ಕೇರಳ ವ್ಯಕ್ತಿಗೆ ಯಾಕೆ ಕೊಟ್ರಿ? ಒಂದು, ನಿಮ್ಮ ಸಂಸದರು ಹೇಳಿದಕ್ಕೆ ಕೊಟ್ರಿ ತಾನೇ ನೀವು, ನಿಮ್ಮ ಹೈಕಮಾಂಡ್ ಹೇಳಿದಕ್ಕೆ ತಾನೇ ಕೊಟ್ಟಿದ್ದು ನೀವು. ಗೊತ್ತಾಗಲ್ವ ನಿಮಗೆ? ಎಲ್ಲೋ ಕೇರಳದಲ್ಲಿ ಸತ್ತಂಥ ವ್ಯಕ್ತಿ ಕರ್ನಾಟಕದ ಹಣನೇ ಯಾಕೆ ಬೇಕು? ನಿಮ್ಮ ಸರ್ಕಾರ ತೆಲಂಗಾಣದಿಂದ ಅಲ್ಲಿಂದ ಕೊಡಿಸಿ, ನಿಮ್ಮ ಇವು ಇವನು ಇನ್ನೊಂದು ಯಾವುದೋ ಹಿಮಾಚಲ್ ಪ್ರದೇಶದಲ್ಲಿ ಅಲ್ಲಿಂದ ಕೊಡಿಸಿ, ಕರ್ನಾಟಕದ ಹಣ ಅಲ್ಲಿಂದನೂ ಕೊಡಿಸಿ. ಮತ್ತೆ ಇದು ಒಳ್ಳೇದಲ್ಲ, ಜನನ ಮೂರ್ಖರು ಮಾಡಬೇಡಿ, ಜನ ಬುದ್ಧಿವಂತರಾಗಿದ್ದಾರೆ. ಖಂಡಿತ ಹೇಳ್ತೀನಿ, ಈ ಸಾರಿ modi ನೇ ಬರೋದು. ನೋಡಿ, ತುಷ್ಟೀಕರಣ, ಅತಿ ಹೆಚ್ಚು ತುಷ್ಟೀಕರಣ ನೀವು ಮಾಡ್ತಾ ಹೋಗ್ತಾ ಇದ್ದೀರಾ. ಇವತ್ತು ವಿಧಾನಸೌಧದಲ್ಲಿ ಬಂದು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕರೀತಾರೆ ಅಂದರೆ ಅವ್ರು ಇನ್ನೆಷ್ಟು ಅಲ್ಲ, ಅವ್ರು ತಿನ್ನೋ ಅನ್ನ ಇಲ್ಲಿದು, ಉಸಿರಾಡೋದಿಲ್ಲಿ, ಬದುಕು ಇಲ್ಲಿ ಕಟ್ಕೊಂಡಿರೋದು. ಪಾಕಿಸ್ತಾನ ಯಾಕೆ ಅವರು ಜಿಂದಾಬಾದ್ ಅಂತ ಕರಿಬೇಕು? ನಾಚಿಕೆ, ಮಾನ ಮರ್ಯಾದೆ ಏನೂ ಇಲ್ವಾ? ಅಂಥ ವ್ಯಕ್ತಿಗಳಿಗೆ ಸರಿಯಾದ ಶಿಕ್ಷೆ ಕೊಡಬೇಕು. ಯಾವುದೇ ಅವ್ರಿಗೆ ಮರ್ಜಿ ಮರ್ಸಿ ಏನೂ ತೋರಿಸ್ಬಾರ್ದು. ಇದಕ್ಕೆಲ್ಲ ಕಾರಣ ಅತಿಯಾದ ಓಲೈಕೆ, ತುಷ್ಟೀಕರಣ ನೀವು ಮಾಡ್ತಾ ಇದ್ದೀರಾ. ಮುಂದೆ ಏನೇನಾಗುತ್ತೆ ಅಂತ ಹೇಳಲಿಕ್ಕಾಗಲ್ಲ. ನಿಜವಾಗೂ ಹೇಳ್ತಾ ಇದ್ದೀನಿ, ಈ ಥರ ಏನು ಇಷ್ಟು ಹೀನಾಯ ಸ್ಥಿತಿಗೆ ಕಾನೂನನ್ನು ಉಲ್ಲಂಘನೆ ಮಾಡ್ತಾರೆ, ಅವ್ರ ಬಗ್ಗೆ ಕಾನೂನು ಕ್ರಮ ತಗೊಳ್ಳೋದು ಬಿಟ್ಬಿಟ್ಟು ನೀವು ಅವ್ರನ್ನ ಓಲೈಕೆ ಮಾಡ್ಕೊಂಡು ಅವ್ರ ಬಗ್ಗೆ ಸಮಜಾಯಿಷಿ ಕೊಡ್ತೀರಲ್ಲ, ಅವ್ರನ್ನ ಸಮರ್ಥನೆ ಮಾಡ್ಕೊತೀರಲ್ಲ, ನಿಮ್ಗೆ ಏನಿದೆ ತಲೆಯಲ್ಲಿ, ಬುದ್ಧಿ ಇದೆಯಾ? ಸಾಮಾನ್ಯ ಜನಕ್ಕೆ ಅರ್ಥ ಆಗ್ತದೆ. ಪಾಕಿಸ್ತಾನ್ ಜಿಂದಾಬಾದ್ ಅಂತ ವಿಧಾನಸೌಧದಲ್ಲಿ ಕೂಗ್ತಾರೆ ಅಂದರೆ ಅವ್ರು ಇನ್ನೆಷ್ಟು ಕುಮ್ಮಕ್ಕಿರಬೇಕು. ಇದು ಖಂಡಿತ ವಿರೋಧಿಸ್ತೀವಿ, ನಾವು ಖಂಡಿಸ್ತೀವಿ.
ಸರ್? ಅದೇ ರೀತಿ ಈಗ ನಮ್ಮ ಮನೆಯಲ್ಲಿ ಆಗಿರ್ಬೋದು, ನಮ್ಮ ಮನೆಯ ಪಕ್ಕದ ಮನೆಯವರು ದಿನಾಲು ನಮಗೆ ಜಗಳಕ್ಕೆ ಕಾಲು ಕೆರೆದುಕೊಂಡು ಬರ್ತಾರೆ, ನಮ್ಮ ಮೇಲೆ ದಾಳಿ ಮಾಡ್ತಾರೆ, ನಮಗೆ ಕೆಟ್ಟದನ್ನೇ ಬಯಸ್ತಾ ಇರ್ತಾರೆ ಅಂತ ಹೇಳಿದರೆ ಅವರನ್ನು ನೀವು ನೆರೆ ಮನೆಯವರು ಅಂತೇಳಿ ಕರಿತೀರಾ ಅಥವಾ ಶತ್ರುಗಳು ಅಂತ ಹೇಳಿ ಕರೀತೀರಾ?
ಸರ್, ಒಂದು ಮಾತು ಹೇಳ್ತೀನಿ, ಶತ್ರು ಶತ್ರುನೇ. ನಮ್ಮ ನೆರೆ ರಾಷ್ಟ್ರನೂ ಅಲ್ಲ, ಮಿತ್ರ ರಾಷ್ಟ್ರನೂ ಅಲ್ಲ, ಅದು ನಮಗೆ ಶತ್ರು ರಾಷ್ಟ್ರನೇ. ಇವ್ರು ಏನು ಬೇಕಾದ್ರೂ ಸಮಜಾಯಿಷಿ ಕೊಡಲಿ
ಆದರೆ ಬಿ ಕೆ ಹರಿಪ್ರಸಾದ್ ಅವರು ನೆರೆ ರಾಷ್ಟ್ರ ಅಂತ ಹೇಳ್ತಾರೆ.
ಸರ್. ಅವರೊಬ್ಬರು ಹೇಳಿದ ಮಾತ್ರಕ್ಕೆ ಜನ ಕೇಳಲ್ಲ ಸರ್. ಜನ ಬುದ್ಧಿವಂತಿದ್ದಾರೆ. ಯಾವತ್ತು ಪಾಕಿಸ್ತಾನ ಭಾರತ ವಿಭಜನೆ ಆಗಿ ಹೊಟ್ಟೋಯ್ತು, ಇಷ್ಟೆಲ್ಲ ಅನಾಹುತಗಳು ಮಾಡಿದ್ದಾರೆ. ಅವ್ರು ಎಲ್ಲಿ ಮಿತ್ರ ರಾಷ್ಟ್ರ ಆಗ್ತಾರೆ ನಮಗೆ? ಅವ್ರ ಶತ್ರುಗಳೇ ನಮಗೆ, ಶತ್ರು ರಾಷ್ಟ್ರನೇ ಅವರು.
ಈಗ ರಾಜ್ಯದಲ್ಲಿ ನಡೀತಿರುವ ಬೆಳವಣಿಗೆ ನೋಡೋದಾದ್ರೆ ರಾಜ್ಯದ ಗೃಹ ಮಂತ್ರಿಗಳು ಪರಮೇಶ್ವರ್ ಅವರು ಸೈಲೆಂಟ್ ಆಗಿದ್ದಾರೆ. I T minister Priyanka Kharge ಅವರು ಮಾತಾಡ್ತಿದ್ದಾರೆ ಅಂತ ಸುದ್ದಿ ಇದೆ.
ಪ್ರಿಯಾಂಕಾ ಖರ್ಗೆ ಅವರು ಎಲ್ಲದಕ್ಕೂ ತಲೆ ತೋರಿಸ್ತಾರೆ. ಆಮೇಲೆ ಮೊನ್ನೆ ಮಾಧ್ಯಮ ಮಿತ್ರರು ಪ್ರ ಕೇಳಿದ ಪ್ರಶ್ನೆಗೆ ಮಾಧ್ಯಮ ಮಿತ್ರರ ಮೇಲೆ ಹರಿಹಾಯ್ತಾರೆ. ಆ ಯಾರು ಮೊನ್ನೆ ಗೆದ್ದಂಥ ರಾಜ್ಯಸಭಾ ಸದಸ್ಯರು ಅವರು ನಾಸೀರ್ ಹುಸೇನು, ನಿಮ್ಮ ಮಾಧ್ಯಮ ಮಿತ್ರರು ನಡ್ಸ್ಕೊಂಡ ರೀತಿ ಹೋಗಯ್ಯ ಹೋ ಏನು ವಿಧಾನಸೌಧ ಇವ್ರದಾ?
ನಾಸೀರ್ ಹುಸೇನ್.
ವಿಧಾನಸೌಧ ಯಾರ್ದು? ನಾವೆಲ್ಲ ಪ್ರಜೆಗಳು ಓಟ್ ಹಾಕಿದ್ರೆ ತಾನೇ ವಿಧಾನಸೌಧ ಮೆಟ್ಲತ್ತದು. ಇಂಥ ಸಂಸ್ಕೃತಿ ಇರೋನ್ನ ಇನ್ನೇನಂತ ಕರಿಬೇಕು ನೀವೇ ಹೇಳಿ. ಯಾವ ಸಚಿವರು ಯಾಕೆ ಮಾತಾಡಬೇಕಿತ್ತು? ಎಫ್ ಎಸ್ ಎಲ್ ತೀರ್ಪು ಬಂದ ಮೇಲೆ ಮಾತಾಡಬೇಕಿತ್ತು. ಅದಕ್ಕೆ ಮುಂಚೆನೇ ಬಂದು ಅವರೇನು ಕೂಗೇ ಇಲ್ಲ, ನಾನು ಹತ್ತು ಸಾರಿ ಕೇಳಿದ್ದೀನಿ ಅಂತ ಸಚಿವೆ ಆಯಮ್ಮ ಹೇಳ್ತಾರೆ. ಖರ್ಗೆ ಅವರು, ಪ್ರಿಯಾಂಕ್ ಖರ್ಗೆ ಅವರು ಹೇಳ್ತಾರೆ, ನಾನು ಕೇಳಿದ್ದೀನಿ ಇಪ್ಪತ್ತು ಸಾರಿ, ಎಫ್ ಎಸ್ ಎಲ್ ರಿಪೋರ್ಟ್ ಬಂತಲ್ಲ, ಈಗ ಮತ್ತೆ ನೀವು ಯಾಕೆ ಅವ್ರ ಬಗ್ಗೆ ಸಮರ್ಥನೆ ಕೊಡ್ತೀರಾ? ನೋಡಿ sir, S F L report private ದನ ಬರಲಿ, ಖಾಸಗಿದು ಬರಲಿ, ಸರ್ಕಾರದ ಬರಲಿ, ಅಪರಾಧ ಅಪರಾಧ ತಪ್ಪು ಮಾಡಿದರೆ ಅವ್ರಿಗೆ ಶಿಕ್ಷೆ ಆಗಬೇಕು, ಅವ್ರಿಗೆ ಜೈಲಿಗೆ ಹಾಕಲೇಬೇಕು. ಕಾನೂನಲ್ಲಿ ಏನಿದೆ, ಏಳು ವರ್ಷ ಜೈಲು ಶಿಕ್ಷೆ ಇದೆ. ದೇಶ ವಿರೋಧಿ ಮಾತುಗಳಾಡಿದ್ರೆ, ದೇಶ ವಿಭಜನೆ ಮಾತುಗಳಾಡಿದ್ರೆ ಅವ್ರು ಖಂಡಿತ ಶಿಕ್ಷೆ ಆಗಬೇಕು. ಇವತ್ತು ನಮ್ಮ ನ್ಯಾಯಾಲಯದ ಬಗ್ಗೆ ಭಾಳ ನಂಬಿಕೆ ಇಟ್ಕೊಂಡಿದ್ದೀವಿ. ನಮ್ಮ ನ್ಯಾಯಾಲಯ ಅದಕ್ಕೆ ಸರಿಯಾದ ತೀರ್ಪು ಕೊಡಬೇಕು ಅಂತ ಹೇಳ್ತೀನಿ. ಪಕ್ಷ ಅಲ್ಲ ಮುಖ್ಯ ಇಲ್ಲಿ, ದೇಶ ಅಂತ ಬಂದಾಗ ಎಲ್ಲ ಪಕ್ಷಗಳು ಒಂದಾಗಬೇಕು. ಇದು ನಮ್ಮ ದೇಶ ರೀ, ನಮ್ಮ ಭಾರತ ದೇಶ ಹೆಮ್ಮೆಯಿಂದ ಹೇಳ್ಕೊಳ್ಳೋವಂಥದ್ದು. ಅದು ಬಿಟ್ಟು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕರೀತಾರೆ, ಅವ್ರಿಗೆ ಯಾವ ಸಮರ್ಥನೆ ಇದೆ ಹೇಳಿ?
ಸರ್, ಕೊನೆಯದಾಗಿ ನನ್ನ ತೆರಿಗೆ ನನ್ನ ಹಕ್ಕು, ಇದರ ಬಗ್ಗೆ ಏನು ಹೇಳ್ತೀರಿ ಸರ್?
ನೋಡಿ, ಹಂಗೆ ಲೆಕ್ಕ ತಗೊಂಡ್ರೆ ನನ್ನ ತೆರಿಗೆ ನನ್ನ ಹಕ್ಕು. ನಾವೆಲ್ಲರೂ ತೆರಿಗೆ ಕಟ್ತೀವಪ್ಪ. ನಾವೇನು ಪಕ್ಕದ ತೆಲ ಪಕ್ಕದ ತಮಿಳ್ನಾಡು ರಾಜ್ಯ ಏನಾದರೂ ಕೇಳ್ತಾ ನನ್ನ ತೆರಿಗೆನಾಗ ನನ್ನ ಹಕ್ಕು ಅಂತ ಗಲಾಟೆ ಮಾಡ್ತಾ? ಮಹಾರಾಷ್ಟ್ರ ಎಲ್ಲರಿಗಿಂತ ಮೊದಲ ಸ್ಥಾನದಲ್ಲಿದೆ, ನಾವು ಮೂರನೇ ಸ್ಥಾನದಲ್ಲಿದ್ದೀವಿ. ನಾವು ಕಟ್ಟತಕ್ಕಂಥ ತೆರಿಗೆಯಲ್ಲಿ ಮೂರನೇ ಸ್ಥಾನ. ಅವರೇನು ಕೇಳಲೇ ಇಲ್ಲ ನನ್ನ ತೆರಿಗೆ ನನ್ನ ಹಕ್ಕು ಅಂತ. ಎಲ್ಲ ಕರೆಕ್ಟಾಗಿ ಇವರು ಬೇರೆ ಏನು ವಿಷಯ ಸಿಗ್ತಾ ಇಲ್ಲ ಇವರಿಗೆ.
ಈಗ ರಾಜ್ಯದಲ್ಲಿ ನೋಡೋದಾದ್ರೆ ನನ್ನ ತೆರಿಗೆ ನನ್ನ ಹಕ್ಕು, ನಾನು ತೆರಿಗೆ ಕಟ್ತಿದ್ದೇನೆ, ರಾಜ್ಯದಲ್ಲಿ ಅಭಿವೃದ್ಧಿ ಕೆಲಸ ಮಾಡಬೇಕಾ ಬೇಡವಾ?
ಹ್ಞೂ ಹೌದು, ಅಭಿವೃದ್ಧಿ ಎಲ್ಲಿ ಮಾಡ್ತಾರೆ? ಜನಗಳನ್ನ ಮರಳು ಮಾಡಿ ಬಿಟ್ಟಿ ಭಾಗ್ಯ ಸೌಲಭ್ಯ ಕೊಟ್ಟು ಇರೋ ಖಜಾನೆನೆಲ್ಲ ಖಾಲಿ ಮಾಡ್ಕೊಂಡಿದ್ದಾರೆ. ಸಾಲದೇ ಇರೋದಕ್ಕೆ ದೇವಸ್ಥಾನಗಳ ಉಂಡಿಗಳು ಕೈ ಹಾಕ್ತಾರೆ. ಯಾಕೆ ದೇವಸ್ಥಾನದ ಉಂಡಿಗೆ ಕೈ ಹಾಕ್ತೀರಾ ನೀವು?
ಮಸೀದಿಗೆ ಕೊಡಲಿಕ್ಕೆ
ಹಾಕಿ ಚರ್ಚಿಗೂ ಕೇಳಿ, ಮಸೀದಿಗೂ ಕೇಳಿ. ಯಾಕೆ ನಾವಿವಾಗ ಹಾಕೋ ಕಾಣಿಕೆ ನಮ್ಮ ಶ್ರಮದ ಹಣ, ನೀವ್ಯಾಕೆ ತಗೊಂತೀರ? ಅಭಿವೃದ್ಧಿ ಪಡಿಸೋಕೆ ಬೇರೆದು ಹಣ ಇಲ್ವಾ ನಿಮಗೆ? ಸರ್ಕಾರ ಯಾವುದೇ ಕಾರಣ ದೇವರದ ಹಣದ ಉಂಡಿಗೆ ಕೈ ಹಾಕಿದ್ರೆ ಖಂಡಿತ ಅವ್ರಿಗೆ ಒಳ್ಳೇದಾಗಲ್ಲ, ಖಂಡಿತ.
ಒಳ್ಳೇದಾಗಲ್ಲ ಅಂತ. ಸರ್, ನಿಮ್ಮ ಹೆಸರು?
ಚಂದ್ರು ಅಂತ.
ಸರ್, ಕೆಲವೇ ತಿಂಗಳಲ್ಲಿ ಲೋಕಸಭಾ ಚುನಾವಣೆ ಇದೆ, ಟಿಕೆಟ್ ಲಾಬಿ ಕೂಡ ನಡೀತಾನೆ ಇದೆ.
ಹೌದು.
ನಿಮ್ಮ ಪ್ರಕಾರ ಯಾರು ಅಧಿಕಾರಕ್ಕೆ ಬರಬೇಕು?
ಅಧಿಕಾರಕ್ಕೂ modi ಸಾಹೇಬರು ಬಂದರೆ ಒಳ್ಳೆಯದು. ಯಾಕಂದರೆ ಕೆಲವು ನನ್ನ ಲೆಕ್ಕಾಚಾರದಲ್ಲಿ ಸೌತಲ್ಲಿ ಏನು ಮಾಡಿದಾರೋ ಹೆಂಗೋ ಗೊತ್ತಿಲ್ಲ, ಆದರೆ ಪಬ್ಲಿಕ್ ಜನನಾಯಕರಿಗೆ ಗೊತ್ತಿದೆ. ನಮಗೆ ಕೆಲವು ಮೇಯ್ನ್ ಪ್ರಶ್ನೆಗಳೆಲ್ಲ ತುಂಬ ಒಳ್ಳೇದು ಮಾಡಿದೆ. ಕಾರ್ಗಿಲ್ ಆಗ್ಬೋದು, ಅಲ್ಲಿ ಆ ಕಡೆ ಆಗ್ಬೋದು, ಈ ಕಡೆ ಆಗ್ಬೋದು, ಜನಸಂಖ್ಯೆದು ಪ್ಲಸ್ ಅಪೋಸಿಟಲ್ಲಿ ಮಾತಾಡ್ತಾರೆ, ಅವ್ರು ಹಂಗೆ ಇವ್ರು ಹಂಗೆ, ಅದೆಲ್ಲ ಅವ್ರು ಏನು ಮಾಡಿದ್ದಾರೆ ಅಂತ ಯೋಚನೆ ಮಾಡ್ಕೊಬೇಕು. ಇವಾಗ ನಿಮಗೆ ಗೊತ್ತಿದೆ ಆ ಕಡೆ ಏನು ಮಾಡಿದ್ದಾರೆ ಅಂದ್ಬಿಟ್ಟು, ಎಂತೆಂಥವೋ ಮಾಡೋಕ್ಕಾಗಿಲ್ಲ, ಅದೆಲ್ಲ ಮಾಡಿಸ್ಕೊಂಡು ಮುಗಿಸ್ಕೊಂಡು ಬಂದಿದ್ದಾರೆ. ಏನಂದರೆ ನಮ್ಮ ಕಡೆ ಸೌತಲ್ಲಿ ಈ ಸ್ವಲ್ಪ ಬಡಮಟ್ಟದ ಕೀಳಿರೋರ್ಗೂ ಒಳ್ಳೇದು ಮಾಡಿದ್ರೆ ನಮ್ಗೆ ಖುಷಿ ಪಡ್ಬೋದು.
ಸರ್, ನೀವು ಮಾತಾಡುವಾಗ ಸೌತ್ ಸೌತ್ ಅಂತ ಹೇಳಿದ್ರಿ. ಈಗ ಸೌತಲ್ಲಿ ಮಾತಾಡಬೇಕಾದ್ರೆ ಸ್ಟಾಲಿನ್ ಅವರ ಮಗ ಅವರೊಂದು ಸಂಸ್ಕೃತಿ ಬಗ್ಗೆ, ಅಂದರೆ ಸನಾತನ ಧರ್ಮ ಅಂತ ಹೇಳೋದು ಒಂದು ಅವಹೇಳನಕಾರಿ, ಡೆಂಗ್ಯೂ ಮಲೇರಿಯಾಕ್ಕೆಲ್ಲ ಹೋಲಿಕೆ ಮಾಡಿದರು.
ಹ್ಞೂ ಹೌದು
ಈಗ ಅಲ್ಲಿ ಅಣ್ಣಾಮಲೈ ಅವರ ಟ್ರೆಂಡೇ ನಡೀತಿದೆ, ನರೇಂದ್ರ modi ಅವರು ಕೂಡ ಬಂದು ಹೋದ್ರು, ಏನು ಹೇಳ್ತೀರಿ?
ಹೌದೌದು ಸರ್, ಅವ್ರು ಬಂದು ಹೋಗಿದ್ದು ಒಳ್ಳೆಯದು. ಬಟ್ಟು ಸ್ಟಾಲಿನ್ ಮಗ ಹೇಳಿದ್ದು ನನಗೂ ಅಷ್ಟು ಸರಿ ಅನಿಸಿಲ್ಲ. ಸಣ್ಣ ತಪ್ಪು, ಹೌದು, ಮಾತಾಡಬಾರ್ದು ಮಾತಾಡಬಾರ್ದು.
ತಪ್ಪು ಅಂತ ಹೇಳ್ತೀರಿ. ನಮ್ಮ ಧರ್ಮದ ಬಗ್ಗೆ ಆಗಲಿ ಮಾತಾಡಬಾರ್ದು.
ಹೌದು, ನಾವು ನಮ್ಮ ಹಿಂದೂ ದೇಶದಲ್ಲಿ ತಾನೇ ಇರೋದು, ಅವರು ಅದರಿಂದ ತಾನೇ ಇರೋದು, ಅದು ಮೇಯ್ನ್ ತಪ್ಪಾಗುತ್ತೆ ಅದು ಮಾತಾಡೋದು.
ಈಗ ಈಗ ಧರ್ಮದ ಬಗ್ಗೆ ಮಾತಾಡುವಾಗ ತಪ್ಪು ಅಂತ ಹೇಳ್ತೀರಿ.
ಹೌದೌದು,
ಅದೇ ರೀತಿ ವಿಧಾನಸೌಧದಲ್ಲಿ ನಿಂತು ದೇಶ ವಿರೋಧಿ ಘೋಷಣೆ ಕೂಗುವವರಿಗೆ ಏನು ಹೇಳ್ತೀರಿ ಸರ್?
ಬಂಧಿಸ್ಬೇಕಂತ ಹೇಳ್ತೀನಿ ನಾನು.
ಬಂಧಿಸಬೇಕು ಅಂತ.
ಮಾಡಬಾರ್ದು, ನಮ್ಮ ದೇಶನ ಯಾವತ್ತೂ ಬಿಟ್ಕೊಡ್ಬಾರ್ದು.
ಬಂಧನಕ್ಕಿಂತ ಮೊದಲೇ.
ನಮ್ಮ ನೀರು, ನಮ್ಮ ಅನ್ನ, ನಮ್ಮ ಬಟ್ಟೆ, ನಮ್ಮ ದೇಶ, ನಮ್ಮ ಮಕ್ಕಳು, ನಮ್ಮದಂತ ಇರಬೇಕು. ಇನ್ನೊಂದು ದೇಶದ ಇಲ್ಲಿ ಇದ್ಕೊಂಡು ಇಲ್ಲಿ ತಿನ್ಕೊಂಡು ನೀನು ಅಲ್ಲಿದ್ದೇ ಮಾಡ್ತೀನಿ ಮಾಡ್ತೀನಿ ಅಂದರೆ ಅದು ತಪ್ಪಾಗುತ್ತೆ ಅದು.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.